ಬೆಳಗ್ಗೆ ಎದ್ದು ನಾನು ನಮ್ಮ ಅಪ್ಪನು ನೆನ್ನೆ ಕೂತಿದ್ ಬಿನಿಸ್ ಹಾಕೊಂಡು ಮಾರ್ಕೆಟ್ ಕಡೆ ಬಂದು ಬಂದ ತಕ್ಷಣ ಇಲ್ಲಿ ಬಾಗ್ಲೆಲ್ಲ ಕಿತ್ಕೊಂಡ್ಬಿಟ್ರು ಎಲ್ಲ ನನಗೆ ಕೊಡಿ ನನಗೆ ಕೊಡಿ ಅಂತ. ಎಲ್ಲ ಇನ್ನು ಹತ್ತು ಚೀಲ ತಂದಿದ್ದು, ಹತ್ತು ಚೀಲದಲ್ಲಿ ಇನ್ನೂರೈವತ್ತು ರೂಪಾಯಿನಾಗ ಎಲ್ಲ ತಗೊಂಡ್ರು. ಸರಿ ಆಯ್ತು ಅಂದ್ಬಿಟ್ಟು ನಮ್ಮಪ್ಪ ತರಕಾರಿ ತರಕ ಮಾರ್ಕೆಟ್ ಒಳಗಡೆ ಬತ್ತು. ನಾನು ಹಂಗೆ ಮಾರ್ಕೆಟ್ ಒಳಗಡೆ ಬಂದೆ. ಆಲ್ಮೋಸ್ಟ್ ಎಲ್ಲಾ ತರಕಾರಿ ರೇಟು ಒಂದ್ ರೂಪಾಯಿ ಎರಡು ರೂಪಾಯಿ ಅಪ್ಪಾಗೈತೆ. ಕೊತ್ತಂಬರಿ ಮತ್ತೆ ಬೀನಿಸು ಮತ್ತೆ ಟೊಮೊಟೊ ನಾವು ತಂದ್ಕೊಡೋ ತರಕಾರಿ ಕುತ್ಕೊಂಡ್ ಮಾರೋರ್ಗ್ ಸರಿ ಹೊರ್ತು ನಮ್ಗೆ ಬೆಳೆಯವ್ರಿಗೆ ಸರಿ ಹೋಗ್ತಾ ಇಲ್ಲ. ಯಾಕೆ ಅಂದ್ರೆ ಒನ್ ಟು ಡಬಲ್ ರೇಟ್ ಹಾಕೊಂಡು ಅವ್ರು ಮಾರ್ಕಂತಾರೆ, ನಾವು ಎಲ್ಲ ಖರ್ಚು ಮಾಡಿ ಮಾರಕ್ ಆಯ್ಕಿಲ್ಲ. ಯಾಕೆ ಅಂದ್ರೆ ಹತ್ತು ರೂಪಾಯಿ ಇದ್ರೆ ಅವ್ರು ಇಪ್ಪತ್ತು ರೂಪಾಯಿ ಹೇಳ್ಕೊಂಡ್ ಮಾರ್ಕಂತಾರೆ. ಸರಿ ಆಯ್ತು ಅನ್ಬಿಟ್ಟು ಸೌಂತಕ್ಕೆ ಚೀಲ ಕೇಳ್ದೆ ಒಂದು, ಎಷ್ಟಣ್ಣ ಅಂದೆ, ಅವ್ರು ಇನ್ನೂರ ಐವತ್ತು ರೂಪಾಯಿ ಹೇಳಿದ್ರು. ಸರಿ ಅನ್ಬಿಟ್ಟು ಹಂಗೆ ಮನೆ ಕಡೆ ಹೊರಟು. ಬೆಳಗ್ಗೆ ಎದ್ದು ನಮ್ಮಪ್ಪ ಹೊಲ್ದತ್ರ ಬಾ, ಪೈರ್ ಎತ್ಬೇಕು, ಪೈರ್ ಮುಚ್ಕೊಂಡಿರವ ಅಂತ. ಸರಿ ಕಣಪ್ಪ ಆಯ್ತು ಅನ್ಬಿಟ್ಟು ನಾನು ಹೋಗಿದ್ದೆ. ಆಮೇಲೆ ನಮ್ಮ ಅಪ್ಪನು ಬಂತು, ಕುಂಟೆ ಹೊಡೆದ್ ಪೈರು ಮುಚ್ಕೊಬಿಟ್ಟಿದ್ವು ಈ ತರ ನೋಡಿ. ಈ ತರ ಎತ್ನಿಲ್ಲ ಅಂದ್ರೆ ಕೊಳ್ತೋಗ್ಬಿಡ್ತದೆ ಅನ್ಬಿಟ್ಟು ನಮ್ಮಪ್ಪ ಎತ್ತಿಸ್ತೆಲ್ಲಾನೆ. ಎರಡ್ ಎಕರೆ ನಾಟಿ ಮಾಡಿದೀವಿ ರಾಗಿ ನಾಟಿನ. ಸರಿ ಆಯ್ತು ಅನ್ಬಿಟ್ಟು ಎಲ್ಲಾ ಪೈರು ಎತ್ತಾಯ್ತು. ನಾನು ನಮ್ಮ ಅಪ್ಪನು ನಾನು ಹಂಗೆ ತೆಗ್ದು ನೋಡ್ಕೊಬತ್ತೀನಪ್ಪ ಅನ್ಬಿಟ್ಟು ಹೊಂಟೆ. ಯಾಕೆ ಔಷಧಿ ಹೊಡೆದಿದ್ದೆ, ಹುಳ ಏನಾರ ಆಯ್ತಾ ಅಂತ ನೋಡಮ್ಮ ಅಂತ ಬಂದೆ. ಯಾವ ಹುಳಗಳು ಏನ್ ಕಾಣ್ಲಿಲ್ಲ, ಹೂವೆಲ್ಲ ಚೆನ್ನಾಗಿತ್ತು, ಉದ್ರದೆಲ್ಲ ನಿಂತಿತ್ತು, ಮತ್ತೆ ಕಾಯಲ್ಲೇನು ಹುಳ ಕಾಣ್ಲಿಲ್ಲ. ಆದ್ರೂ ಇರ್ಲಿ ಅನ್ಬಿಟ್ಟು ಒಂದ್ ಗೊನೆನ ಅಬ್ಸರ್ವ್ ಮಾಡಿ ನೋಡ್ದೆ, ಆದ್ರೂ ಹುಳ ಕಾಣ್ಲಿಲ್ಲ. ಅದ್ರಲ್ಲೂ ಒಂದ್ ಸಣ್ಣ ಸ್ವಲ್ಪ ಇತ್ತು. ಇರ್ಲಿ ಅನ್ಬಿಟ್ಟು ನಾನು ಮನೆ ಕಡೆ ಹೊರಡಮ್ಮ ಅಂತ ಹೊಂಟೆ. ಅಲ್ಲಿಂದ ನಮ್ಮ ಅಪ್ಪ ಕೂಕಂತು, ಆಡ್ಗೊಂದ್ ಸ್ವಲ್ಪ ಸೊಪ್ಪು ಮುರ್ಕೊ ಹೋಗುವಂತವ. ಸರಿ ಕಣಪ್ಪ ಆಯ್ತು ಅನ್ಬಿಟ್ಟು ಅಲ್ಲೇ ಪಕ್ಕದಲ್ಲಿ ಒಂದ್ ಮೆಳೆ ಇತ್ತು, ನಮ್ಮ ಹೊಲ ನಾವು ಹೊಲ ಮಾಡ್ತಾ ಇರೋರ್ದೇ ಮೆಳೆ. ಒಂದ್ ಎರಡು ಕೊನೆ ಮುರ್ಕಂಡೆ, ಇರದೇ ಒಂದ್ ಆಡು, ಈಗ ಹೊಸ್ದಾಗ್ ಒಂದ್ ಆಡು ತಗೊಂಡಿದೀವಿ. ಅದಕ್ಕೊಂದ್ ಎರಡು ಕೊನೆ ಮುರ್ಕಂಡೆ. ಮುರಿತಾ ಇರ್ಬೇಕಾದ್ರೆ ಕ್ಯಾಮ್ರಾನೇ ನೋಡ್ತಿದ್ದೆ, ಕೋಪ ಜಾಸ್ತಿ ಬಂತು. ಆದ್ರೂ ಒಂದ್ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡೆ, ಇರ್ಲಿ ಅನ್ಬಿಟ್ಟು ಮುರ್ದೆ. ಮುರ್ದೆಲ್ಲ ಆಯ್ತು, ಒಂದ್ ಸ್ವಲ್ಪನೇ ಮುರ್ಕಂಡೆ, ಜಾಸ್ತಿ ಮುರಿಲಿಲ್ಲ, ಇದೇ ಪ್ರೆಸ್ಟು ಅಂದ್ಬಿಟ್ಟು ಹಂಗೆ ಎತ್ಕೊಂಡ್ ಮನೆ ಕಡೆ ಹೊರಟೆ. ಓಕೆ, ಇನ್ನೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Okay, bye.